ಅಣ್ಣ, ಅಶೋಕ್ ಲೇಲ್ಯಾಂಡ್ L S ನಾನು ಬ ಫುಲ್ ಕಂಟೈನರ್ ಕಟ್ಟಿರೋದು. ನಾ ಯಾವ ಥರ ಪ್ಯಾಟರ್ನ್ ಮಾಡೀವಿ ಎಲ್ಲ ನಿಮಗೆ ತೋರಿಸ್ತೀವಿ, ಬರ್ರಿ. ಇದು ನೋಡ್ರಿ, ಏರ್ ಕ್ಯಾಪ್ ನಟ್ ಬೋಲ್ಟ್ ಇರುತ್ತೆ ಇದು. ಇದರ ಡಿಸೈನ್ ಐತಲ್ಲ, ತ್ರೀ ಡಿ ಸಿಸ್ಟಮ್ ಮಾಡಿರೋ. ಒಳಗಡೆ ಡೋರ್ ಕೊಟ್ಟಿವಿ ಇದಕ್ಕೆ. ಇದನ್ನ ನೋಡ್ರಿ, ಇದ್ರ ಸೈಡ್ಗೆ ತಗೊಳೈತಲ್ಲ, ಜಿ ಎಸ್ ಡಬ್ಲ್ಯೂ ಕೊಟ್ಟಿವಿ. ಎಲ್ಲ ಕ್ವಾಲಿಟಿ ಇದೆ. ಹದಿನೆಂಟು ಪ್ಯೂರ್ ಹದಿನೆಂಟು ಕೊಟ್ಟಿರೋದು. ಇದು ಸೈಡ್ಗೆ ಐತೆ ನೋಡ್ರಿ, ಎದ ಎಲ್ಲಿ ಟೂಲ್ ಬಾಕ್ಸ್, ಬ್ಯಾಟ್ರಿ ಬಾಕ್ಸ್ ಇರ್ತೈತಲ್ಲ, ಫಾಲೋವರ್ಸ್ಗೆ ಫ್ರೀ ನಮ್ದಿದೆ. ಎಲ್ಲ ವಿಡಿಯೋನಲ್ಲಿ ಅದೇ ಹೇಳಿವಿ, ಈಗ ಅವ್ರಿಗೆ ಫ್ರೀ ಮಾಡಿಕೊಟ್ಟಿವಿ. ಇದು ನೋಡ್ರಿ, ಇದು ಮೆಟ್ಲ ಸಿ ಚಾನಲಲ್ಲೇ ಮೆಟ್ಲ ಮಾಡಿರೋದು. ಬಟನ್ ಸೀಟ್ ಹಾಕ್ಕೊಟ್ಟಿವಿ ಮೆಟ್ಲಾಗೆ. ಇದು ಹೆಂಗೆ ಇಂಡಿಕೇಟರ್ ಶೋ ಮಾಡೀವಿ. ಇದು ಒಳಗಡೆ ಡೋರ್ ಬಿಚ್ಚಿ ತೋರಿಸ್ತೀವಿ ಒಳಗಡೆ ಹೆಂಗೆ. ಇದು ನೋಡ್ರಿ, ಒಳಗಡೆ ಸೀಟ್ ಇದು ಎಲ್ಲ ಅಂಗಲರ್ ಎಲ್ಲ ಸಿಕ್ಸ್ ಎಮ್ ಎಲ್ ಅಂಗಲರ್ ಕೊಟ್ಟು ಸೀಟ್ ಸೆವೆನ್ ಬರಬಾರ್ದು ಅಂತ ಹಾಳು ಮಾಡೀವಿ. ಇದು ಏರ್ ಕ್ಯಾಪ್ ಒಳಗಡೆ ಏನ್ರ ಹಿಡ್ಕನಾಗ ಬರ್ತೈತಿ, ಏನು ತೊಂದರೆ ಏನೇನ್ ಆಗಂಗಿಲ್ಲ, ಆ ತರ ಮಾಡೀವಿ. ಡೋರ್ ಓಪನ್ ಮಾಡಕ್ ಬರ್ತೈತಿ, ಬಿಚ್ಚಾಕ ಬರುತ್ತೆ, ಆ ತರ ಮಾಡೀವಿ. ಇದು ಏರ್ ಕ್ಯಾಪ್ ಮುಂದಿಂದ ಬೋಲ್ಟ್ ಬಿಚ್ಚಿಂದ್ರ ಸಾಕ, ಬಿಚ್ಚಾಕ ಬರುತ್ತೆ ಅದ. ಮತ್ತೆ ಈ ತರ ಡೋರ್ ನೋಡ್ರಿ, ಹೆಂಗ್ ಮುಚ್ಚಿ ಮುಚ್ಚಿ ಬರ್ತೀವಿ. ಇದೈತಲ್ಲ, ಇಲ್ಲಿ ಮಟ್ಟ ಹಿಂಗೆ ಓಪನ್ ಆಗ್ತೈತೆ ಇದು ಡೋರ್, ಆ ಥರ ಮಾಡೀವಿ. ಒಳಗಡೆ ಟವರ್ ಬೋರ್ಡ್ ಕೊಟ್ಟಿವಿ ಮಾಡಂಗೆ, ಏನೇನು ತೊಂದರೆ ಆಗಂಗಿಲ್ಲ, ಆ ಥರ ಮಾಡೀವಿ. ಇದು ನೋಡ್ರಿ, ಇದು ಡೀಸೆಲ್ ಟ್ಯಾಂಕ್ ಐತಲ್ಲ, ಇದಕ್ಕೆ ಸೇಫ್ಟಿದ ಇದು ಲೇಟೆಸ್ಟ್ ಡಿಸೈನ್ ಅಲ್ಲೇ ಮಾಡೀವಿ. ಈಗ ನಾನು ಕಸ್ಟಮರ್ಗೆ ಕೆಲಸ ಬಗ್ಗೆ ಕೇಳ್ತೀವಿ, ಅವ್ರು ಎಲ್ಲ ತಿಳಿಸಿ ಹೇಳ್ತಾರ. ಬರ್ರಿ ಅಣ್ಣ. ಅಣ್ಣ, ಯಾವ ಊರಿಂದ ಬಂದಿರ ನೀವು? ರಾಯಚೂರು. ರಾಯಚೂರು. ನಮ್ಮ ನಂಬರ್ ಹೆಂಗೆ ಸಿಗ್ತಣ್ಣ ನಿಮ್ಗೆ? ಇನ್ಸ್ಟಾಗ್ರಾಮ್ನಲ್ಲೇ ನೋಡಿ ಬಂದಿರೋದು. ಹೆಂಗಾಗಿದೆ ಅಣ್ಣ ಕೆಲಸ?
ಚೆನ್ನಾಗಾಯ್ತು.
ಏನೇನು ಮಾಡೀವಿ, ನಿಮ್ಗೆ ಏನೇನು ಲೈಕ್ ಬಂದಿದೆ, ಏನೇನು ಮನ್ಸ್ ಬಂದಿದೆ, ಅದು ಸ್ವಲ್ಪ ತೋರಿಸ್ರಿ ಕಸ್ಟಮರ್. ಯಾಕಂದ್ರೆ ಫಾಲೋವರ್ಸ್ ನೋಡಿ ನಮಗೆ ಅವರು ಫಾಲೋ ಮಾಡ್ಕೊಂಡು ಬರ್ತಾರೆ. ಸ್ವಲ್ಪ ತೋರಿಸ್ರಿ ಏನೇನು ಮಾಡೀವಿ.
ನಾವು ಅನ್ಕೊಂಡಿದ್ದು ಹಿಂಗೆ ಬಾಡಿ ಮಾಡಂತ ಹೇಳಿದ್ವಿ.
ಹಾಂ
ಅವ್ರೇನಂದ್ರು, ನಮ್ ಚೆನ್ನಾಗಿ ಮಾಡ್ತೀನಿ ನೋಡಿ, ಬಂದು ನೋಡ್ರಿ ಅಷ್ಟೇ, ನಾವು ಗ್ಯಾರಂಟಿ ಕೊಡ್ತೀವಿ ಅಂದ್ರೆ.
ಹಾಂ
ನಾವು ನೋಡಿದ ತಕ್ಷಣ ಏ ಚೆನ್ನಾಗಿದೆ, ಇದೇ ಫಸ್ಟ್ ನಮ್ಮ ನಮ್ಮದೇ ಇದು ಡಿಸೈನ್ ಮಾಡಿದ್ದು.
ಹೌದಾ?
ಯಾವ ಗಾಡಿ ನೋಡಿಲ್ಲ, ಇನ್ಸ್ಟಾಗ್ರಾಮ್ ರೀಲಾಗಿ ನೋಡಿದ್ದೆ ನಾನು.
ಇದು ನಿಮಗೆ ಮನ್ಸು ಬಂದಿದಲ್ಲ ಇದರ.
ಏ ಫುಲ್ ಲೈಕ್ ಆಗಿದೆ.
ಯಾಕಂದ್ರೆ ಟೈಮ್ ಭಾಳ ಹಿಡ್ದಿದೆ. ಇದನ್ನು ಕಂಟೈನರ್ ಮಾಡಕ್ಕೆ ಒಂದು ಎರಡರಿಂದ ಮೂರು ದಿನ ಬೇಕು ಪೂರ್ತಿ ಫಿನಿಶಿಂಗ್ ಆಗಾಗ. ಇನ್ನು ಒಂದು ನಾ ಎಲ್ಲ ಗಾಡಿ ಕಟ್ಟಿದ್ಮ್ಯಾಗ ಒಂದು ಲೆಟರ್ ಕೊಡ್ತೀವಿ. ಎಲ್ಲಿ ಐತ್ರಿ ಲೆಟ್ರ್? ಈ ಲೆಟರ್ ಇದು. ಯಾಕಂದ್ರೆ ಈ ಲೆಟರ್ ಕೊಟ್ಟಿದ್ಮ್ಯಾಗ ಆರ್ ಟಿ ಒ ಐತಲ್ಲ, ಪೂರ್ತಿ ನಿಮಗೆ ಪಾಸ್ ಮಾಡ್ತಾನೆ. ಇದು ನೋಡ್ರಿ ಲೆಟರ್ ಇದು. ನಮ್ಮ ಗ್ಯಾರೇಜ್ ಹೆಸರು ಇರ್ತೈತಿ, ಎಲ್ಲ ಫೋನ್ ನಂಬರ್ ಇರ್ತೈತಿ. ಎಲ್ಲ ಮಾಡಿದ್ಮ್ಯಾಗ ಇದು ಬಾರ್ದು ಲೆಟರ್ ಕೊಡ್ತೀವಿ. ನಮ್ಮ ಗ್ಯಾರೇಜ್ ಹೆಸರು ನ್ಯೂ ಭಾರತ್ ವೆಲ್ಡಿಂಗ್ ವರ್ಕ್. ಈ ಥರ ಕೆಲಸ ಏನ್ರ ನೀವು ಮಾಡ್ಬೇಕಂದ್ರೆ ನಮ್ಮ ಚಾನಲ್ ಫಾಲೋ ಫಾಲೋ ಮಾಡಿರಿ. ನಾ ಇದು ಮೆನ್ಷನ್ ಮಾಡಿ ಇರ್ತೀವಿ. ಇದು ನಮ್ದು ಎಲ್ಲ ಫಾಲೋ ಮಾಡಿರಿ, ಲೈಕ್ ಮಾಡಿರಿ.